ಮೊದಲನೇ ಆರ್ಡ್ರು ಬರ್ತಾ ಇದೆ ಪೋರ್ಟರಲ್ಲಿ, ಇವತ್ತಿನ ಮೊದಲನೇ ಆರ್ಡರು.
ಕ್ಯಾಮ್ರಾ ಬಾಡಿ ಕ್ಯಾಮ್ ಹಾಕೊಂಡ್ಬಿಟ್ಟಿದ್ರೆ ಯಾಕೆ?
ಹಾಂ, ಯೂಟ್ಯೂಬ್ಗೆ ದೀಪಿಕಾ. ಹಾಂ, ಓಕೆ ಮೇಡಮ್, ಇಲ್ಲಿ ಕೊಟ್ಟಿದ್ದೀನಿ ಒಬ್ರ ಹತ್ರ. ಎರಡನೇ ಆರ್ಡ್ರು ಪಿಕಪ್ಗಂತ ಬಂದರೆ ಕಸ್ಟಮರ್ ಹೇಳ್ತಾ ಇದ್ದಾರೆ, ಸರ್ ಉಲ್ಟಾ ಬುಕ್ ಮಾಡಿಬಿಟ್ಟಿದ್ದಾರೆ, ನನಗೆ ಅಲ್ಲಿಂದ ಐಟಮ್ ಇಲ್ಲಿಗೆ ಬೇಕು. ಪೋರ್ಟರಲ್ಲಿ ಹೆಂಗೆ ಗೊತ್ತಾ, ನಾವೇನಾದರೂ ಒಂದು ಆರ್ಡ್ರು ಕ್ಯಾನ್ಸಲ್ ಮಾಡ್ದೋ ಇಲ್ಲ ಅವರೇ ಕಸ್ಟಮರ್ ಕ್ಯಾನ್ಸಲ್ ಮಾಡ್ದೋ ಅಂದರೆ ಕಸ್ಟಮರು ಏನು ಫೀಡ್ಬ್ಯಾಕ್ ಹಾಕ್ತಾನೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಬ್ಬರು ಏನೇನೋ ಫೀಡ್ಬ್ಯಾಕ್ ಹಾಕಿ ಕ್ಯಾನ್ಸಲ್ ಮಾಡಿಬಿಡ್ತಾರೆ, ಆವಾಗ ನಮಗೆ ಪೆನಾಲ್ಟಿಗಳು ಬೀಳೋ ಸಾಧ್ಯತೆ ಇರುತ್ತೆ, ಮತ್ತು I D suspend ಆಗೋ ಚಾನ್ಸಸ್ ಇರುತ್ತೆ. ಏನು ಗುರು, ಮಳೆ ಬೇರೆ ಸ್ಟಾರ್ಟ್ ಆಯಿತು, ಫುಲ್ ಮಳೆ ಬರ್ತಾ ಇದೆ. ಇವಾಗ ತಾನೇ ಗೋಪುರ ಕ್ಯಾಮ್ರಾನ ಸೇಫ್ಟಿ ಮಾಡಿಟ್ಟೆ, ಅದರಲ್ಲಿ ಮಳೆ ಜೋರಾಗ್ಬಿಡ್ತು. ಬನ್ನಿ, ಇವತ್ತು ಪಾರ್ಟ್ ಟೈಮಲ್ಲಿ ಪೋರ್ಟರಲ್ಲಿ ಎಷ್ಟಾಗುತ್ತೆ ಅರ್ನಿಂಗ್ಸು ಅನ್ನೋದನ್ನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪೋರ್ಟರ್ ಪಾರ್ಟ್ ಟೈಮ್ ಮಾಡೋಣ ಅಂದ್ಕೊಂಡಿದ್ದೀನಿ. ಪೋರ್ಟರ್ನ ಮಾಡಿ ತುಂಬ ದಿನ ಆಗಿತ್ತು, ಇವತ್ತು ಆನ್ ಮಾಡಿದ್ದೀನಿ. ಒಂದು ತಿಂಗಳು ಮೇಲೆ ಆಯಿತು ನಾನು ಪೋರ್ಟರ್ನ ಮಾಡಿ. ಯಾಕಂದರೆ ಲಾಸ್ಟ್ ವಿಡಿಯೋದಲ್ಲಿ ಮತ್ತು ಲಾ ರ್ಯಾಪಿಡೋ ಮತ್ತು ಓಲಾ ಅದೆಲ್ಲ ಮಾಡ್ತಾಯಿದ್ದೆ. ಆ ರ್ಯಾಪಿಡೋ ಮತ್ತು ಓಲಾದಲ್ಲಿ ಅರ್ನಿಂಗ್ಸ್ ಎಲ್ಲ ಚೆನ್ನಾಗಿತ್ತು, ಪಾರ್ಸಲ್ಗಳು ಬೇಗ ಬೇಗ ಆರ್ಡ್ರುಗಳು ಕೊಡ್ತಾಯಿದ್ರು. ಅದರಿಂದ ಅದರಲ್ಲಿ ಪಾರ್ಟ್ ಟೈಮಲ್ಲಿ ಮಾಡೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಇವತ್ತು ಒಂದು ಸ್ವಲ್ಪ ಟೈಮ್ ಇತ್ತು, ಅದಕ್ಕೋಸ್ಕರ ಪೋರ್ಟರ್ನ ಆನ್ ಮಾಡಿದ್ದೀನಿ. ಪೋರ್ಟರು ಅಲ್ಲಿ ಆರ್ಡ್ರುಗಳು ಚೆನ್ನಾಗಿ ಬರ್ತಾ ಇದ್ದಾವೆ ಇವಾಗ ಸ್ವಲ್ಪ. ಇಲ್ಲಿ ನಾವಿರೋ ಏರಿಯಾದಲ್ಲಿ ತುಂಬ ಆರ್ಡ್ರುಗಳು ಬರುತ್ತೆ, ಯಾಕಂದರೆ ಮಾರ್ಕೆಟ್ಗೆ ನಿಯರ್ ಇದೆ ನಮ್ಮ ಏರಿಯಾ. ಮೊದಲನೇ ಆರ್ಡ್ರು ಬರ್ತಾ ಇದೆ ಪೋರ್ಟರಲ್ಲಿ, ಇವತ್ತಿನ ಮೊದಲನೇ ಆರ್ಡರು. ಚಾಮರಾಜಪೇಟೆಯಿಂದ ಸಾಂತಲ್ ನಗರ ಒನ್ ಸಿಕ್ಸ್ಟಿ ಏಯ್ಟ್ ಕೊಡ್ತಾ ಇದ್ದೇನೆ, ಎಕ್ಸೆಪ್ಟ್ ಮಾಡ್ಕೊಳ್ಳೋಣ. ಪಿಕಪ್ ಎಷ್ಟು ದೂರ ಇದೆ? Two hundred two ninety meters ಇದೆ. ಬನ್ನಿ ಪಿಕಪ್ ಮಾಡ್ಕೊಳ್ಳೋಣ. ಪಿಕಾಕ್ ಲಾಜಿಸ್ಟಿಕ್, ಓಕೆ, ಅಲ್ಲೇ ರೀಚ್ ಆಗಿದ್ದೀನಿ. ಸರ್ ಪೋರ್ಟರ್, ಹಾಂ ಮೇಲ್ಗಡೆನಾ?
Madam, Porter Oriental Insurance
Ready ಇದೆಯಾ? Sir, ನಂಗೆ ಒಂದು ಅರ್ಜೆಂಟ್ ಹೆಲ್ಪ್ ಆಗಬೇಕು.
ಹೇಳಿ ಸರ್.
ಏನಿದು ಕ್ಯಾಮ್ರಾ ಬಾಡಿ ಕ್ಯಾಮ್ ಹಾಕ್ಕೊಂಡ್ಬಿಟ್ಟಿದ್ರೆ ಯಾಕೆ?
ಹಾಂ, ಯೂಟ್ಯೂಬ್ಗೆ ಮತ್ತು ಪ್ರೂಫ್ಗೂ ಬೇಕಾಗುತ್ತೆ. ಕೆಲವೊಬ್ಬರು ಐಟಮ್ ಮಿಸ್ ಆಗಿದೆ, ಐಟಮ್ ಇದು ಕೊಟ್ಟಿರಲಿಲ್ಲ.
ಹಾಂ, ಅದು ಗೋಪ್ರೋ ಹಾಕ್ಕೊಂಡಿದ್ಯಲ್ಲಪ್ಪ.
ಹಾಂ ಹೌದು, ಗೋಪ್ರೋನೇ.
ಗೋಪ್ರೋ ಅಲ್ಲಿ ಯಾವುದಿದು? ಓ, ಹೈಟೆಕ್ ಆಗ್ಬಿಟ್ಟಿದ್ಯಾ.
ಹ್ಞೂ ಓಕೆ, ಪಾರ್ಸಲ್ ಕಲೆಕ್ಟ್ ಆಯಿತು. ಒಂದೇನೋ ಲಪ್ಪು ಒಂದೇನೋ ಇದು ಕೊಟ್ಟಿದ್ದಾರೆ ಬ್ಯಾನರು. ಬನ್ನಿ ಡ್ರಾಪ್ ಮಾಡೋಣ. ಈ ಪಾರ್ಸಲ್ಗೆ ನೂರ ಅರವತ್ತೆಂಟು ರೂಪಾಯಿ ಕೊಡ್ತಾಯಿದ್ದಾರೆ. ಕಿಲೋಮೀಟ್ರ್ ಬಂದು ಆರು ಪಾಯಿಂಟ್ ಆರು, ಅಂದರೆ ಆರೂವರೆ ಕಿಲೋಮೀಟ್ರ್ ಇದೆ. ನೂರ ಅರವತ್ತೆಂಟು ರೂಪಾಯಿ. ಅದರಲ್ಲಿ ಕಮಿಷನ್ನು ಒಂದು ಇಪ್ಪತ್ತು ಪರ್ಸೆಂಟ್ ಕಟ್ ಮಾಡ್ಕೊಳ್ತಾರೆ. ಅದು ಎಷ್ಟು ಕಟ್ ಮಾಡ್ಕೊಳ್ತಾರೆ ಅನ್ನೋದನ್ನ ಡ್ರಾಪ್ ಮಾಡಿದ್ಮೇಲೆ ತೋರಿಸ್ತೀನಿ. ಪೋರ್ಟರ್ನ ನಾನು ಇಷ್ಟು ದಿನ ಯಾಕೆ ಮಾಡ್ತಾ ಇರಲಿಲ್ಲ ಅಂದರೆ, ರ್ಯಾಪಿಡೋ ಮತ್ತು ಓಲಾದಲ್ಲಿ ಕಂಟಿನ್ಯೂಸ್ ಆರ್ಡ್ರ್ ಕೊಡೋದು, ಫುಡ್ ಆರ್ಡ್ರ್ ಆಗಲಿ ಮತ್ತು ಪಾರ್ಸಲ್ ಆರ್ಡ್ರ್ ಆಗಲಿ ಬೈಕ್ ಟ್ಯಾಕ್ಸಿ ಆರ್ಡ್ರ್ ಆಗಲಿ ಕಂಟಿನ್ಯೂಸ್ ಆರ್ಡ್ರ್ ಬರೋದು. ಪಾರ್ಟ್ ಟೈಮಲ್ಲಿ ಮಾಡೋಕ್ಕೆ ಬೆಸ್ಟು. ಪೋರ್ಟರಲ್ಲಿ ಏನು ಗೊತ್ತಾ, ಒಂದು ಆರ್ಡ್ರು ಎರಡು ಆರ್ಡ್ರು ನಾವು ಇಲ್ಲಿ ಮಾಡಿಬಿಡ್ಬೋದು. ಆದರೆ ಬೇರೆ ಏರಿಯಾಗಳಿಗೆ ಹೋದರೆ ತುಂಬ ಹೊತ್ತು ಟೈಮನ್ನ ಹಿಡಿತಾನೆ ಆರ್ಡ್ರ್ ಕೊಡೋಕ್ಕೆ. ಅದಕ್ಕೋಸ್ಕರ ಪೋರ್ಟರ್ನ ಮಾಡ್ತಾಯಿರಲಿಲ್ಲ. ತುಂಬ ತುಂಬ ವೆಯ್ಟಿಂಗ್ ಟೈಮ್ ಇರುತ್ತೆ. ಮತ್ತು ಟ್ವೆಂಟಿ ಸೆಕೆಂಡು ಎಕ್ಸೆಪ್ಟ್ ಟೈಮಿಂಗ್ ಇರುತ್ತೆ. ಟ್ವೆಂಟಿ ಸೆಕೆಂಡು, ಒಂದೊಂದು ಸಲ ಟೆನ್ ಸೆಕೆಂಡು. ನಂದು ಪರ್ಫಾರ್ಮೆನ್ಸ್ ಬೇರೆ ಕಮ್ಮಿ ಇದೆ, ಏಯ್ಟ್ ಪರ್ಸೆಂಟ್ ಇದೆ. ಏಯ್ಟ್ ಪರ್ಸೆಂಟ್ ಇದ್ದರೆ ನಿಮಗೆ ಗೊತ್ತಲ್ಲ, ಇಲ್ಲಿಂದ ಹೆಂಗೋ ನಾವು ಸಿಟಿ ಸೆಂಟ್ರಿಂದ ತೊಗೊಂಡೋಗ್ಬಿಡ್ಬೋದು ಪಾರ್ಸಲು. ಆದರೆ ಸಿಟಿಯಿಂದ ಆಚೆ ಒಂದು ಹತ್ತು ಕಿಲೋಮೀಟ್ರು ಹೊರಗಡೆ ಹೋದರೆ ಅಲ್ಲಿಂದ ಆರ್ಡ್ರುಗಳು ಸಿಗೋದೇ ಕಷ್ಟ ಆಗೋಗುತ್ತೆ ಪೋರ್ಟರಲ್ಲಿ. ಮತ್ತೆ ರಿಟರ್ನ್ ಬರ್ಬೇಕಾದ್ರೆ ನಾನು ಓಲಾ ಅಥವಾ ರ್ಯಾಪಿಡೋ ಮಾಡಲೇಬೇಕಾಗುತ್ತೆ. ಅದಕ್ಕೆ ಇಷ್ಟು ದಿನ ನಾನು ಪೋರ್ಟರ್ನ ಮಾಡ್ತಾಯಿರಲಿಲ್ಲ. ಮೊದಲೆಲ್ಲ ಪೋರ್ಟರ್ಗಳು ಪೋರ್ಟರ್ನೇ ರೆಗ್ಯುಲರಾಗಿ ಮಾಡ್ತಾಯಿದ್ದೆ. ಒಂದು ಆರ್ಡ್ರು ಎರಡು ಆರ್ಡ್ರು ಅಷ್ಟೇ ಪಾರ್ಟ್ ಟೈಮಲ್ಲಿ ಮಾಡೋಕ್ಕಾಗ್ತಿತ್ತು. ಇವತ್ತೊಂದು ಸ್ವಲ್ಪ ಟೈಮ್ ಇದೆ, ಅದಕ್ಕೋಸ್ಕರ ನಿಮಗೆ ಪೋರ್ಟರ್ನೇ ಮಾಡಿ ತೋರಿಸೋಣ ಅಂದ್ಬಿಟ್ಟು ವೀಡಿಯೋದಲ್ಲಿ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ಪಾರ್ಟ್ ಟೈಮಲ್ಲಿ ಪೋರ್ಟರಲ್ಲಿ ಎಷ್ಟಾಗುತ್ತೆ ಅರ್ನಿಂಗ್ಸು ಅನ್ನೋದನ್ನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ವ್ಯೂಸ್ ಬರ್ತಾಯಿದೆ, ಆದರೆ ಸಬ್ಸ್ಕ್ರೈಬರ್ ಸ್ವಲ್ಪ ಕಮ್ಮಿ ಇದ್ದಾರೆ. ಇವಾಗ ಒಂದು ಸಾವಿರ ವ್ಯೂಗೆಲ್ಲ ಬರೀ ಇಪ್ಪತ್ತು ಜನ ಮೂವತ್ತು ಜನ ಸಬ್ಸ್ಕ್ರೈಬ್ ಆಗ್ತಾಯಿದ್ದಾರೆ. ಅದು ಕಮ್ಮಿನೇ ಸಬ್ಸ್ಕ್ರೈಬರು. ಮತ್ತು ಲೈಕ್ಗಳು ಶೇರ್ಗಳು, ನಿಮ್ಮ ಲೈಕು ಮತ್ತು ಶೇರ್ಗಳು ನಮಗೆ ಇಂಪಾರ್ಟೆಂಟ್ ಆಗುತ್ತೆ, ಮತ್ತು ವೀಡಿಯೋ ಮಾಡೋಕ್ಕೆ ಮೋಟಿವೇಟ್ ಆಗುತ್ತೆ.
ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ ಕೆಲವೊಂದು ಕಮೆಂಟ್ಗಳಿಗೆ. ಓಕೆ ಬನ್ನಿ, ಇವಾಗ ಡ್ರಾಪ್ ಲೊಕೇಶನ್ ಹತ್ರ ಹೋಗಿ ಸಿಗ್ತೀನಿ ನಿಮಗೆ. ಗೂಗಲ್ ಮ್ಯಾಪಲ್ಲಿ ಅರ್ಧ ಗಂಟೆ ತೋರಿಸಿದ್ದು, ಇಲ್ಲಿಗೆ ಬರುವಷ್ಟರಲ್ಲಿ ಮುಕ್ಕಾಲು ಗಂಟೆ ಆಗೋಯ್ತು. ಇಷ್ಟೊಂದು ಟ್ರಾಫಿಕ್ ಇದೆ ಗುರು ಬೆಂಗಳೂರಲ್ಲಿ. ಐದೈದು ನಿಮಿಷಕ್ಕೂ ಟ್ರಾಫಿಕ್ ಮೇಲೆ ಟ್ರಾಫಿಕ್ಕು. ಈ ಎಮ್ ಜಿ ರೋಡ್ಗಂತ ಬಂದ್ಬಿಟ್ರೆ ಇಲ್ಲೇ ಟೈಮು ಜಾಸ್ತಿ ಹೋಗ್ಬಿಡುತ್ತೆ. ಹೆಂಗೆ ನಾವು ಪಾರ್ಟ್ ಟೈಮಲ್ಲಿ ಡೆಲಿವರಿಗಳು ಮಾಡೋದು ಗೊತ್ತಾಗಲ್ಲಪ್ಪ. ನೋಡಿ ಎಷ್ಟು ವೆಹಿಕಲ್ಸ್ ಇದೆ ಅಂದರೆ ಮೂವ್ ಆಗ್ತಾನೇ ಇರಲಿಲ್ಲ ಇಷ್ಟೊತ್ತವರೆಗೂ. ಇನ್ನೇನೋ ಡ್ರಾಪ್ ಲೊಕೇಶನ್ಗೆ ರೀಚ್ ಆಗ್ತಾಯಿದ್ದೀನಿ. ಇನ್ನೊಂದು ಆರುನೂರು ಮೀಟ್ರ್ ಇದೆ. ಆರುನೂರು ಮೀಟ್ರಿಗೆ ಹೋಗೋಕ್ಕೆ ಎರಡು ನಿಮಿಷ ಅಂತ ಗೂಗಲಲ್ಲಿ ಮ್ಯಾಪಲ್ಲಿ ತೋರಿಸೋದು, ಗೂಗಲ್ ಮ್ಯಾಪಲ್ಲಿ. ಆದರೆ ನಾನು ಅಲ್ಲಿ ಹೋಗುವಷ್ಟರಲ್ಲಿ ಹತ್ತು ನಿಮಿಷ ಆಗೋಗುತ್ತೆ ಆರುನೂರು ಮೀಟ್ರಿಗೆ, ಅಷ್ಟು ಟ್ರಾಫಿಕ್ ಇದೆ. ಓಕೆ, ಡ್ರಾಪ್ ಲೊಕೇಶನ್ಗೆ ಬಂದು ರೀಚ್ ಆಗಿದ್ದೀನಿ. The oriental insurance company ಅಂತೆ, ಪಾರ್ಕಿಂಗ್ ಇದೆಯಂತೆ. ನಮ್ಮ ಶಂಕರ್ನಾಗ್ ಥಿಯೇಟ್ರ್ ಹತ್ರ ಇದ್ದೀನಿ ಇವಾಗ, M G road parking. Oriental insurance. ಹ್ಞೂ ಓಕೆ, ಫಸ್ಟ್ ಫ್ಲೋರ್ ಇದೆ, ಆಫೀಸ್ ಹೋಗೋಣ ಬನ್ನಿ. First floor. Deepika madam, Deepika. Okay madam, ಇಲ್ಲಿ ಕೊಟ್ಟಿದ್ದೀನಿ ಒಬ್ಬರ ಹತ್ರ. ಅಮೌಂಟು ಒನ್ ಸಿಕ್ಸ್ಟಿ ಏಯ್ಟ್ ಆಗಿದೆ. ನೆಟ್ವರ್ಕು ವರ್ಕ್ ಆಗ್ತಾ ಇರಲಿಲ್ಲ, ಎಂಡ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಅದಕ್ಕೆ ಹೊರಗಡೆ ಬಂದು ಎಂಡ್ ಮಾಡಿದೆ. ಒನ್ ಸಿಕ್ಸ್ಟಿ ಏಯ್ಟ್ ಬಂದಿದೆ. ಕಮಿಷನ್ ಹೋಗಿ ಎಷ್ಟು ಬರುತ್ತೆ ಅಂತ ನೋಡೋಣ. ಆರೂವರೆ ಕಿಲೋಮೀಟ್ರ್ ಡ್ರಾಪ್ ಇರೋದು. ನೂರ ಮೂವತ್ತ್ನಾಲ್ಕು ರೂಪಾಯಿ ಕೊಟ್ಟಿದ್ದಾರೆ. ಮೂವತ್ತ್ಮೂರು ರೂಪಾಯಿ ಅರವತ್ತು ಪೈಸೆ ಕಮಿಷನ್ ಹೋಗಿದೆ. ಅಂದರೆ ಒಂದು ಕಿಲೋಮೀಟ್ರಿಗೆ ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಐವತ್ತು ಪೈಸೆ ಬಂತು. ಪರವಾಗಿಲ್ಲ ಗುರು. ಬೇರೆ ಯಾವುದೇ ಅಪ್ಲಿಕೇಶನ್ ಕಂಪೇರ್ ಮಾಡಿದ್ರೆ ಪೋರ್ಟರಲ್ಲಿ ಜಾಸ್ತಿನೇ ಕೊಡ್ತಾನೆ ಕಿಲೋಮೀಟ್ರಿಗೆ.
ನೋಡೋಣ ಸೆಕೆಂಡ್ ಆರ್ಡ್ರ್ ಸಿಗುತ್ತಾ ಅಂತ. ಏನು ಗುರು, ಮಳೆ ಬೇರೆ ಸ್ಟಾರ್ಟ್ ಆಯಿತು. ಒಂದು ಆರ್ಡ್ರು ಕಂಪ್ಲೀಟ್ ಮಾಡಿದ್ದೀನಿ ಇವಾಗ, ಆವಾಗಲೇ ಮಳೆ ಶುರುವಾಗ್ತಾಯಿದೆ. ಮಳೆ ಬಂದರೆ ಸ್ವಲ್ಪ ಆರ್ಡ್ರುಗಳು ಮಾಡೋಕ್ಕೆ ಕಷ್ಟ, ಅದು ಟ್ರಾಫಿಕಲ್ಲಿ ಮಳೆ ಬಂದುಬಿಟ್ರೆ ಫುಲ್ ಕಷ್ಟ ಆಗುತ್ತೆ. ದೊಡ್ಡ ದೊಡ್ಡ ಪಾರ್ಸಲ್ ಬಂದರೆ ಅದನ್ನು ಡೆಲಿವರಿ ಮಾಡೋದು ಕಷ್ಟ ಆಗುತ್ತೆ. ಮಳೆ ಬಂದರೆ ಯಾರೂ ಬುಕ್ಕೇ ಮಾಡಲ್ಲ. ಮೋಡ ಮಾತ್ರ ಫುಲ್ ಮುಚ್ಕೊಂಡಿದೆ. ನೋಡೋಣ ಏನಾಗುತ್ತೆ ಅಂತ. ನಿಮಗೆ ಆರ್ಡ್ರ್ ಬಂದಮೇಲೆ ಸಿಗ್ತೀನಿ. ಐದು ನಿಮಿಷ ಆಯಿತು ಇಲ್ಲಿ ಬಂದು ನಿಂತ್ಕೊಂಡು, ಒಂದು ಆರ್ಡ್ರ್ ಕೂಡ ಬರ್ತಾಯಿಲ್ಲ ಇವಾಗ. ನಂದು ಪರ್ಫಾರ್ಮೆನ್ಸ್ ನೋಡಿ ಏಯ್ಟ್ ಪರ್ಸೆಂಟ್ ಇದೆ. ಏನು ಕಾರಣಕ್ಕೆ ಅಂದರೆ ನಾವು ತುಂಬ ಆರ್ಡ್ರುಗಳ್ನ ಸ್ಕಿಪ್ ಮಾಡ್ತಾಯಿದ್ದೀನಿ, ಎಕ್ಸೆಪ್ಟ್ ಮಾಡ್ತಾಯಿಲ್ಲ. ಯಾವಾಗಲೋ ಒಂದು ಸಲ ಆನ್ ಮಾಡ್ತೀನಿ, ಅದಕ್ಕೋಸ್ಕರ ಪರ್ಫಾರ್ಮೆನ್ಸ್ ಕೂಡ ಕಮ್ಮಿ ಆಗೋಗಿದೆ. ಇದೇನಾದರೂ ನಾವು ತರ್ಟಿ ಪರ್ಸೆಂಟು ಫಿಫ್ಟಿ ಪರ್ಸೆಂಟ್ ಹತ್ರ ಇಟ್ಕೊಂಡ್ರೆ ಕಂಟಿನ್ಯೂಸ್ ಆಗಿ ಆರ್ಡ್ರ್ ಬರ್ತಾ ಇರ್ತವೆ. ಯಾವುದಂದರೆ ಪೋರ್ಟರಲ್ಲಿ ಇದೇ ಪ್ರಾಬ್ಲಮ್ಮು, ನಾವು ನಾವು ಹೋಗೋ ಕಡೆಗೆ ಆರ್ಡ್ರುಗಳು ಸಿಗಲ್ಲ. ಆದರೆ ಈ ಓಲಾದಲ್ಲಿ ರ್ಯಾಪಿಡೋದಲ್ಲಾದರೆ ಕೆಲವೊಂದು ಆರ್ಡ್ರುಗಳು ಬರ್ತಾನೆ ಇರುತ್ತೆ. ಓಕೆ, ಇಲ್ಲಿಂದ ಆರ್ಡ್ರು ಬರ್ತಾ ಇದೆ, ಸೆಕೆಂಡ್ ಆರ್ಡ್ರು ಚಿಕ್ಕಪೇಟೆಗೆ. ಓ, ಚಿಕ್ಕಪೇಟೆ ಡೇಂಜರ್ ಏರಿಯಾ, ಟ್ರಾಫಿಕ್ ಇರುತ್ತೆ. ಆದರೂ ಆರ್ಡ್ರುಗಳು ಕಮ್ಮಿ ಇರೋದ್ರಿಂದ ಎಕ್ಸೆಪ್ಟ್ ಮಾಡಿಬಿಡೋಣ. ಇಲ್ಲಿಂದನೇ ಪಿಕಪ್ಪು ನೂರ ಎರಡು ರೂಪಾಯಿ ತೋರಿಸ್ತಾ ಇದ್ದಾನೆ. ಏ ಎಕ್ಸೆಪ್ಟ್ ಆಗು. ಹಾಂ, ಇದರಲ್ಲಿ ಎರಡು ಮೂರು ಸಲ ಹೊಡೆದ್ರೆ ಎಕ್ಸೆಪ್ಟ್ ಆಗೋದಪ್ಪ. ಓಲಾ ಓಲಾ ತ ಮತ್ತು ರ್ಯಾಪಿಡೋ ಥರ ಅಲ್ಲ, ಇದರಲ್ಲಿ ಕುಟ್ಟಬೇಕು ಫೋನ್ನ ಹಾಕೊಂಡು. ಪಿಕಪ್ ಲೊಕೇಶನ್ನು, ಓ ಅದೇ ಬಿಲ್ಡಿಂಗ್ ಬೀಳ್ತಾಯಿದೆ, ಓರಿಯೆಂಟಲ್ ಇನ್ಶೂರೆನ್ಸು. ಇವಾಗ ಎಲ್ಲಿ ನಾನು ಆರ್ಡ್ರು ಡ್ರಾಪ್ ಮಾಡಿದ್ನೋ ಅದೇ ಬಿಲ್ಡಿಂಗಲ್ಲಿ ಮತ್ತೊಂದು ಪಿಕಪ್ಪು. ಇದೇ ಫಸ್ಟ್ ಈ ಥರ ಬೀಳ್ತಾ ಇರೋದು ನನಗೆ. ಸುಮ್ಮನೆ ಒಂದು ಮೂವತ್ತು ಮೀಟ್ರ್ ಮುಂದೆ ಬಂದು ನಿಂತ್ಕೊಂಡೆ, ಅಲ್ಲೇ ನಿಂತಿದ್ರೆ ಆಗ್ತಿತ್ತು. ಓಕೆ ಬನ್ನಿ ಹೋಗಿ ಪಿಕ್ ಮಾಡೋಣ. ಎರಡನೇ ಆರ್ಡ್ರು ಪಿಕಪ್ ಅಂತ ಬಂದರೆ ಕಸ್ಟಮರ್ ಹೇಳ್ತಾ ಇದ್ದಾರೆ, ಸರ್ ಉಲ್ಟಾ ಬುಕ್ ಮಾಡಿಬಿಟ್ಟಿದ್ದಾರೆ, ನನಗೆ ಅಲ್ಲಿಂದ ಐಟಮ್ ಇಲ್ಲಿಗೆ ಬೇಕು, ಇಲ್ಲಿಂದ ಯಾವುದು ಅಲ್ಲಿಗೆ ಕೊಡೋದು ಐಟಮ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಚಿಕ್ಕಪೇಟೆಯಿಂದ ನಾನು ಎಮ್ ಜಿ ರೋಡ್ಗೆ ಐಟಮ್ ತರಬೇಕಾಗಿತ್ತು, ಇವರು ಎಮ್ ಜಿ ರೋಡಿಂದ ಚಿಕ್ಕಪೇಟೆಗೆ ಬುಕ್ ಮಾಡಿದ್ದಾರೆ. ಯಾರೋ ಅವನು ಭೂಪ ಉಲ್ಟಾ ಬುಕ್ ಮಾಡಿಬಿಟ್ಟಿದ್ದಾರೆ.
ಇರಿ ಸರ್, ಅವ್ರಿಗೆ ಫೋನ್ ಮಾಡಿಬಿಟ್ಟು ನಿಮಗೆ ಏನಂತ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಒಂದು ಕ್ಯಾನ್ಸಲೇಷನ್ ಆಗುತ್ತೆ. ಇದಕ್ಕೆಲ್ಲ ರೀಸನ್ನು, ಗುಡ್ will ಅದೆಲ್ಲ ನಾವು ಕಸ್ಟಮರ್ ಕೇರ್ಗೆ ಮಾಡ್ತಾ ಕಾಲ್ ಮಾಡ್ತಾ ಕೂತ್ಕೋಬೇಕು. ಈ ಪೋರ್ಟರಲ್ಲಿ ಹೆಂಗೆ ಗೊತ್ತಾ, ನಾವೇನಾದರೂ ಒಂದು ಆರ್ಡ್ರು ಕ್ಯಾನ್ಸಲ್ ಮಾಡ್ದೋ ಇಲ್ಲ ಅವರೇ ಕಸ್ಟಮರ್ ಕ್ಯಾನ್ಸಲ್ ಮಾಡ್ದೋ ಅಂದರೆ ಕಸ್ಟಮರು ಏನು ಫೀಡ್ಬ್ಯಾಕ್ ಹಾಕ್ತಾನೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಬ್ಬರು ಏನೇನೋ ಫೀಡ್ಬ್ಯಾಕ್ ಹಾಕಿ ಕ್ಯಾನ್ಸಲ್ ಮಾಡಿಬಿಡ್ತಾರೆ. ಆವಾಗ ನಮಗೆ ಪೆನಾಲ್ಟಿಗಳು ಬೀಳೋ ಸಾಧ್ಯತೆ ಇರುತ್ತೆ, ಮತ್ತು I D suspend ಆಗೋ ಚಾನ್ಸಸ್ ಇರುತ್ತೆ. ಈ ಥರ ಎಲ್ಲಗಳು ಆಗ್ತವೆ ಇವೆಲ್ಲ. ನನಗೂ ಕ್ಯಾನ್ಸಲ್ ಮಾಡೋ ಆಪ್ಷನ್ ಇದೆ, ಆದರೆ ಮೂರು ಅವರ್ ವೆಯ್ಟ್ ಮಾಡಬೇಕಾಗುತ್ತೆ ಮತ್ತೆ ಒಂದು ಆರ್ಡ್ರಿಗೆ, ಟೈಮ್ ವೇಸ್ಟ್ ಆಗುತ್ತೆ. ಹ್ಞೂ ಇದೊಂದು ತಲೆನೋವು ಇದರಲ್ಲಿ ಪೋರ್ಟರಲ್ಲಿ. ಬೇರೆ ಬೇರೆ ಆ್ಯಪ್ಗಳ ಥರ ಕ್ಯಾನ್ಸಲ್ ಮಾಡೋದು ಆಪ್ಷನ್ಗಳಿಲ್ಲ ಇದರಲ್ಲಿ ಈಸಿಯಾಗಿ. ಇವ್ರೇನಂತ ಅಂದ್ಕೊಳ್ತಾರೆ, ನಮಗೆ ಇವರು ನಮಗೆ ಮೋಸ ಮಾಡ್ತಾಯಿದ್ದಾರೆ ಅಂತ ಅಂದ್ಕೊಬಿಡ್ತಾರೆ ಪೋರ್ಟರ್ ಅವರು. ಕ್ಯಾನ್ಸಲ್ ಮಾಡಿಬಿಟ್ಟು ಹಂಗೆ ಡೈರೆಕ್ಟ್ ತಗೊಂಡು ಹೋಗ್ತಾಯಿದ್ದಾರೆ ಇಪ್ಪತ್ತು ಪರ್ಸೆಂಟ್ ಕಮಿಷನ್ ಉಳ್ಸೋಕ್ಕೋಸ್ಕರ ಅಂತ ಅಂದ್ಕೊಂಡು ಇವ್ರೇನು ಮಾಡಿಬಿಡ್ತಾರೆ, ಸಸ್ಪೆಂಡ್ ಮಾಡೋದು, ಪೆನಲ್ಟಿಗಳು ಹಾಕೋದು, ಆ ಥರ ಎಲ್ಲ ಮಾಡಿಬಿಡ್ತಾರೆ. ನೋಡಿ ಇವಾಗ ಈ ಥರ ಉಲ್ಟಾ ಬುಕ್ ಮಾಡಿದಾರಲ್ಲ, ಅವನು ಯಾವ ಥರ ರೀಸನ್ ಹಾಕ್ತಾನೋ ಅದಕ್ಕೆ ಬೇರೆ ಕಾಲ್ ಮಾಡಬೇಕು ನಾನು ಕಸ್ಟಮರ್ ಕೇರ್ಗೆ, ಏನು ರೀಸನ್ ಹಾಕಿದ್ದಾರೆ ಅಂತ. ಕೆಲವೊಂದು ಸಲ ಮೆಸೇಜ್ ಬರುತ್ತೆ, ಮೆಸೇಜ್ ಬಂದಿಲ್ಲ ಅಂದರೆ ಕಾಲ್ ಮಾಡಬೇಕು. ಓಕೆ, ನೋಡೋಣ, ಇದು ಆರ್ಡ್ರು ಕ್ಯಾನ್ಸಲ್ ಆಗೋ ಸಾಧ್ಯತೆ ಇದೆ, ಏನಾಗುತ್ತೆ ನೋಡೋಣ. ಓಕೆ, ಅದಿರಲಿ. ಆರ್ಡ್ರು ಇವಾಗ ಕ್ಯಾನ್ಸಲ್ ಆಯಿತು ಈ ಆರ್ಡ್ರು. ಇದು ರೀಸನ್ ಏನು ಹಾಕಿದ್ದಾರೆ ತಿಳ್ಕೊಳ್ಳೋಣ. ಇಲ್ಲಿ ಚಾಟ್ ಬೋರ್ಡ್ ಇದೆ, ಅಲ್ಲಿ ಹೋಗ್ಬಿಟ್ಟು ಆರ್ಡರ್ ಕ್ಯಾನ್ಸಲೇಷನ್ ಸ್ಟೇಟಸ್ಸು ಅಲ್ಲಿ ಹೋಗ್ಬಿಟ್ಟು ನೋಡೋಣ ಏನು ರೀಸನ್ ಕೊಟ್ಟಿದ್ದಾರೆ. We are sorry, please close the support window, restart your support journey. Restart ಮಾಡಿದ್ದೀನಿ, ಯಾಕೆ ತಗೊಳ್ತಿಲ್ಲ? Good will related, good will ತಗೊಳ್ಳೋಣ. All goodwill request you have been automated. You automatic ಕೊಟ್ಬಿಟ್ಟಿದ್ದಾರಂತೆ. ಹಾಂ, ಯಾಕೆ ಕ್ಯಾನ್ಸಲೇಷನ್ದು ಬರ್ತಿತ್ತಲ್ಲ, ಬರ್ತಾ ಇಲ್ವಲ್ಲ ಆರ್ಡರ್ ಕ್ಯಾನ್ಸಲೇಷನ್ನು? ಓ ಆರ್ಡರ್ ಕ್ಯಾನ್ಸಲೇಷನ್ಗೆ ಇವರೇನು ರಿಪ್ಲೈನೇ ಮಾಡ್ತಾ ಇಲ್ವಲ್ಲ. ಓಕೆ, ಮೆಸೇಜ್ ಬಂದರೆ ನಿಮಗೆ ತೋರಿಸ್ತೀನಿ ಏನು ರೀಸನ್ ಹಾಕಿದ್ದಾರೆ ಅಂತ ಗೊತ್ತಿಲ್ಲ. ಓಕೆ, ಮೂರನೇ ಆರ್ಡ್ರಿಗೆ ವೆಯ್ಟ್ ಮಾಡೋಣ. ಮಳೆ ಬೇರೆ ಬರ್ತಾ ಇದೆ, ಸಣ್ಣದಾಗಿ ಹನಿ ಬೀಳ್ತಾ ಇದೆ. ಒಂದು ಆರ್ಡ್ರ್ ಬರ್ತಾ ಇದೆ, ಗಾಂಧಿನಗರಕ್ಕೆ ಬೀಳ್ತಾ ಇದೆ, ಎಂಬತ್ತೊಂದು ರೂಪಾಯಿ ಚಿಕ್ಕ ಆರ್ಡ್ರು. ಬನ್ನಿ ಎಕ್ಸೆಪ್ಟ್ ಮಾಡ್ಕೊಳ್ಳೋಣ. ಇವಾಗ ಬೇರೆ ಮಳೆ ಬರೋ ಥರ ಇದೆ, ಬೇಗ ಎಕ್ಸೆಪ್ಟ್ ಮಾಡಿಕೊಂಡು ಬೇಗ ಡೆಲಿವರಿ ಮಾಡಿಬಿಡೋಣ. ಟ್ರಾಫಿಕ್ ಬೇರೆ ಜಾಸ್ತಿನೂ ಇದೆ. ಎಕ್ಸೆಪ್ಟ್ ಆಗಿದೆ. ಎಲ್ಲಿದೆ ಪಿಕಪ್ ಲೊಕೇಶನ್ನು? ಶಿವಾಜಿನಗರ, ಎರಡು ಕಿಲೋಮೀಟ್ರ್ ಇದೆ ಪಿಕಪ್ ಲೊಕೇಶನ್ನು. ಬನ್ನಿ ಹೋಗಿ ಪಿಕಪ್ ಮಾಡೋಣ. ಎರಡನೇ ಆರ್ಡ್ರು ಗಾಂಧಿನಗರ ಮೆಜೆಸ್ಟಿಕ್ ಕಡೆ. ಆ ಕಡೆ ಹೋದರೆ ಸ್ವಲ್ಪ ಜಾಸ್ತಿ ಆರ್ಡ್ರುಗಳು ಸಿಗುತ್ತೆ. ಓ, ಮಳೆ ಸ್ಟಾರ್ಟ್ ಆಯಿತು ಗುರು. ಹಿಂಗೆ ಮಳೆ ಬಂದರೆ ಹೆಂಗಪ್ಪ ಮಾಡೋದು ಡೆಲಿವರಿ ಎಲ್ಲ?
ಟ್ರಾಫಿಕ್ಕು ಕೂಡ ಅದೇ ಥರ ಜಾಸ್ತಿ ಇದೆ ನೋಡಿ. ಇದೆ ಯೂಲೋ ಬೈಕು, ಡಿ ಎಲ್ ಗಿ ಎಲ್ ಏನು ಬೇಕಾಗಿಲ್ಲ, ಆರಾಮಾಗಿ ತಗೊಂಡು ಐದು ಕಿಲೋಮೀಟ್ರ್ ಒಳಗೆ ಡೆಲಿವರಿ ಮಾಡ್ಕೋಬೋದು. ಬ್ಯಾಟ್ರಿ ಖಾಲಿ ಆದರೆ ಅವರೇ ಲೊಕೇಶನ್ ಕೊಟ್ಟಿರ್ತಾರಲ್ಲ, ಹೋಗಿ ಚೇಂಜ್ ಮಾಡ್ಕೋಬೋದು. ಈಸಿ ಅಲ್ವಾ? ಯಾರಾದರೂ ಡೆಲಿವರಿ ಜಾಬ್ ಮಾಡಬೇಕು ಅಂದಿದ್ರೆ ಡಿ ಎಲ್ ಗಿ ಎಲ್ ಏನು ಬೇಕಾಗಿಲ್ಲ ನಿಮಗೆ. ಆ ಥರ ಯೂಲೋ ಗಾಡಿ ತಗೊಂಡು ಬಾಡಿಗೆಗೆ ರೆಂಟಲಲ್ಲಿ ಓಡಿಸ್ಬೋದು, ಬ್ಯಾಟ್ರಿ ಗಾಡಿ. ಮಳೆ ಜೋರಾಗ್ತಾ ಇದೆ, ವಿಡಿಯೋ ರೆಕಾರ್ಡ್ ಮಾಡೋಕ್ಕಾಗಲ್ಲ. ಯಾಕಂದರೆ ಗೋಪುರದಲ್ಲಿ ಏನಂದರೆ ವಾಟರ್ ಪ್ರೂಫ್ ಬರೋಲ್ಲ. ಯಾಕಂದರೆ ಇದು ವಾಟರ್ ಪ್ರೂಫೇ, ಆದರೆ ಈ ಥರ ನಾವು ಮೈಕ್ ಅಡಾಪ್ಟರ್ ಹಾಕ್ಬಿಟ್ರೆ ಅದಕ್ಕೆ ವಾಟರ್ ಪ್ರೂಫ್ ಆಗಲ್ಲ. ಒಳಗಡೆ ಬ್ಯಾಟ್ರಿ ಒಳಗಡೆ ಡೈರೆಕ್ಟಾಗಿ ನೀರು ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವಾಗ ಸೆಕೆಂಡ್ ಪಿಕಪ್ಗೆ ಹೋಗ್ತಾಯಿದ್ದೀನಿ. ಪಿಕಪ್ ಮಾಡಾದ್ಮೇಲೆ ನಿಮಗೆ ವೀಡಿಯೋ ಮಾಡಾಕ್ತೀನಿ, ಫೋನಲ್ಲಿ ಶೂಟ್ ಮಾಡಿ. ಗೋಪ್ರೋ ಸೇವ್ ಮಾಡ್ಕೋಬೇಕು, ಯಾಕಂದರೆ ಅದು ತುಂಬ ಕಾಸ್ಟ್ಲಿ ಪ್ರಾಡಕ್ಟು, ನೆಕ್ಸ್ಟ್ ವೀಡಿಯೋಗಳಿಗೆಲ್ಲ ಯೂಸ್ ಆಗುತ್ತೆ. ಈ ಥರ ನಾನು ಮಳೆಯಲ್ಲೆಲ್ಲ ವೀಡಿಯೋ ರೆಕಾರ್ಡ್ ಮಾಡಿಬಿಟ್ರೆ ಗೋಪ್ರೋ ಹೊಗೆ ಹಾಕ್ಸ್ಕೊಬಿಡುತ್ತೆ. ಇದಕ್ಕೆ ಪ್ರೊಟೆಕ್ಟ್ ಮಾಡೋಕ್ಕೆ ಬೇರೆ ಪ್ಲ್ಯಾನ್ ಇದೆ, ಈ ಥರ ಮಳೆಯಲ್ಲೆಲ್ಲ ವೀಡಿಯೋ ಶೂಟ್ ಮಾಡೋಕ್ಕೆ. ಅದನ್ನೆಲ್ಲ ಪ್ರೊಟೆಕ್ಟ್ ಮಾಡ್ಕೊಂಡು ಆಮೇಲೆ ವೀಡಿಯೋ ಮಾಡಬೇಕಾಗುತ್ತೆ. ನೋಡೋಣ, ಮಳೆ ನಿಂತರೆ ಮತ್ತೆ ಗೋಪ್ರೋನ ಹಾಕ್ಕೊಂಡು ವೀಡಿಯೋ ಮಾಡ್ತೀನಿ. ಇಲ್ಲಾಂದರೆ ಡ್ರಾಪ್ ಲೊಕೇಶನ್ಗೆ ಹೋಗ್ಬಿಟ್ಟು ಒಂದು ವೀಡಿಯೋ ಮಾಡಾಕ್ತೀನಿ. ಮಳೆ ಜೋರಾದರೆ ಡ್ಯೂಟಿ ಮಾಡೋಕ್ಕಾಗಲ್ಲ, ಒನ್ ಅವರ್ ಬೇಗ ಹೋಗ್ದಂಗೆ ಆಗುತ್ತೆ. ಏಳುವರೆವರೆಗೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆರು ಗಂಟೆಗೆ ಆರೂವರೆಗೆ ಮುಗಿಯೋ ಥರ ಇದೆ. ಎರಡು ಆರ್ಡ್ರು ಬರೀ ಎರಡು ಅವರಲ್ಲಿ ಎರಡು ಆರ್ಡ್ರು ಮಾಡೋಂಗೆ ಆಗಿದೆ ಪೋರ್ಟರಲ್ಲಿ. ಇನ್ನು ಪಿಕಪ್ ಲೊಕೇಶನ್ ಒಂದೂವರೆ ಕಿಲೋಮೀಟ್ರ್ ಇದೆ. ಅಲ್ಲರೊಳಗೆ ನಮ್ಮ ಗೋಪ್ರೋನ ಸೇಫ್ಟಿ ಮಾಡ್ಕೊಬಿಡೋಣ, ಇಲ್ಲಿ ಸೈಡಲ್ಲಿ ನಿಲ್ಲಿಸ್ಬಿಟ್ಟು. ಹ್ಞೂ ಇದು ಗೋಪ್ರೋ ಬಾಕ್ಸು, ಇದ್ರೊಳಗೆ ಹಾಕಿ ಇಟ್ಬಿಡೋಣ.
ಫುಲ್ ಮಳೆ ಬರ್ತಾ ಇದೆ. ಇವಾಗ ತಾನೇ ಗೋಪುರ ಕ್ಯಾಮ್ರಾನ ಸೇಫ್ಟಿ ಮಾಡಿತ್ತೆ, ಅದ್ರಲ್ಲಿ ಮಳೆ ಜೋರಾಗ್ಬಿಡ್ತು. ಸೆಕೆಂಡ್ ಪಿಕಪ್ ಲೊಕೇಶನ್ ಬಂದಿದ್ದೀನಿ. ಇಲ್ಲಿ ಕಸ್ಟಮರ್ ಇಲ್ಲಿ ಬರಕ್ ಹೇಳಿದ್ರು. ಇವತ್ತು ರೈನ್ ಕೋಟ್ ಪೂರ ಮರ್ತ್ಬಿಟ್ಟೆ, ಮಳೆ ಬರಲ್ಲ ಅಂತ ಅನ್ನೋ ಧೈರ್ಯದಲ್ಲಿ ಬಂದ್ಬಿಟ್ಟೆ. ಎರಡನೇ ಆರ್ಡ್ರಿಗೆ ಈ ಥರ ಆದರೆ ಆರ್ಡ್ರ್ ಅರ್ನಿಂಗ್ಸ್ ಮಾಡೋದು ತುಂಬ ಕಷ್ಟ ಇರುತ್ತೆ ಪಾರ್ಟ್ ಟೈಮಲ್ಲಂತೂ. ಈ ಆರ್ಡ್ರ್ ಏನಾದರೂ ನಾನು ಇಲ್ಲೇ ಎಲ್ಲೋ ಪಿಕಪ್ ಲೊಕೇಶನ್ ಇದೆ, ಅವ್ರಿಗೆ ಕಾಲ್ ಮಾಡ್ತೀನಿ. ಈ ಆರ್ಡ್ರ್ ಈ ಆರ್ಡ್ರ್ ಏನಾದ್ರು ನಾನು ಪಿಕಪ್ ಮಾಡಿ ಕಂಪ್ಲೀಟ್ ಮಾಡಿದ್ರೆ ಒಂದು ಎಂಬತ್ತು ರೂಪಾಯಿ ಕೊಟ್ಟಿದ್ದಾನಲ್ಲ, ಅದ್ರಲ್ಲಿ ಹದಿನಾರು ರೂಪಾಯಿ ಕಮಿಷನ್ ಕಟ್ ಮಾಡಿಕೊಂಡ್ರು. ಇನ್ನೂರು ರೂಪಾಯಿ ಅಷ್ಟೇ ಪಾರ್ಟ್ ಟೈಮಲ್ಲಿ ಮಾಡೋಕ್ಕಾಗಿದ್ದು ಇವತ್ತು. ಏನು ಮಾಡೋಕ್ಕಾಗಲ್ಲ, ಯಾವಾಗಲೂ ಒಂದೇ ಥರ ಇರಲ್ಲ. ಬನ್ನಿ ಇವಾಗ ಪಿಕಪ್ ಮಾಡ್ಕೊಂಡು ಹೋಗಿ ಡ್ರಾಪ್ ಮಾಡ್ತೀನಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ.
ನಾ ಆಕ್ಚುಲಿ ವಿಡಿಯೋ ಮಾಡೋದು ಯೂಟ್ಯೂಬಲ್ಲಿ,
ಹಾಂ ಹಾಂ ಏನಂದ್ರಿ?
ಪೋರ್ಟರು ಅದ್ರ ಬಗ್ಗೆ ಎಲ್ಲ, ಇವಾಗ ಡೆಲಿವರಿ ಕೊಡೋದು ಅದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡ್ತಾ ಇರ್ತೀನಿ, ಅದನ್ನ ಹಾಕ್ತಾ ಇರ್ತೀನಿ.
ಹಾಂ ಹಾಂ.
ಇದು ಪಾರ್ಸಲ್ ಕೊಟ್ಟಿದ್ದಾರೆ ಇವಾಗ, ಡ್ರಾಪ್ ಮಾಡೋಣ. ಮಳೇಲೂ ಕಷ್ಟ ಬೀಳ್ಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಓಕೆ, ಲಾಸ್ಟ್ ಆರ್ಡರು ಎನ್ವಲಪ್ಪೆ. ಸೇಫ್ಟಿಯಾಗಿ ಮಳೆ ಇದ್ರೂ ತಗೊಂಡು ಹೋಗ್ಬೋದು ಡಿಕ್ಕಿ ಒಳಗೆ ಹಾಕೊಂಡು. ನಮ್ಮ ಗಾಡಿ ಇಲ್ಲಿ ನಿಂತಿದೆ, ಓಲಾ. ಓಕೆ, ಇದಾಗಿತ್ತು ಪೋರ್ಟರ್ ಪಾರ್ಟ್ ಟೈಮ್ ಬಗ್ಗೆ ಒಂದು ಸಣ್ಣ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Have a nice day, bye bye, take care. ನಾನು ನಿಮ್ಮ ಪ್ರೀತಿಯ ರಘು.